ಎಲ್ರಿಗೂ ನಮಸ್ಕಾರ, ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಿರಿ ವೆಂಕಟೇಶ್. ಇವತ್ ನಮ್ ಜೊತೆಗಿದ್ದಾರೆ Tatto ghost ಅವರು. ಬನ್ನಿ, ಅವ್ರನ್ನ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ. ಸರ್, ನಿಮ್ದೊಂದು ಕಿರು ಪರಿಚಯ ಪ್ಲೀಸ್.
ಕಿರು ಪರಿಚಯನ ನೀವೇ Tatto ghost ಅಂತ ಹೇಳಿದ್ರಿ, ಮತ್ತೇನ್ ಪರಿಚಯ ಮಾಡ್ಕೊ? ಅಷ್ಟೇ ನನ್ನ ಪರಿಚಯ ಇರೋದೇ ಅಷ್ಟು, Tatto ghost ಅಂತ. ಆ, ನಾನೊಬ್ಬ ಟ್ಯಾಟೋ ಆರ್ಟಿಸ್ಟು.
ಓಕೆ.
ಮುದ್ದಿನ ಪಾಳ್ಯ ಹತ್ರ ಇರೋದು.
ಓಕೆ.
So Instagram influencer.
Okay.
ಹಾಂ, ಅಷ್ಟೇ.
ಆ ಎಲ್ರಿಗೂ ಇರೋ ಕ್ವೆಶನ್ ಅಂದ್ರೆ, ಯಾಕೆ ನೀವ್ ಎಲ್ಲೂ ನಿಮ್ಮ ನೇಮ್ ನ ರಿವೀಲ್ ಮಾಡಿಲ್ಲ, ಏನ್ಕೆ ಅಂತ ಹೇಳಿ ಸಾಕು.
ಆ ಹೆಸರು ಬೇಕಾಗೋದು ಒಂದು ಜಾತಕ ತೋರ್ಸೋದಕ್ಕೆ. ನಿಮ್ಗೆ ಏನೋ ಜಾತಕ ಗೀತಕ ತೋರಿಸ್ತೀರಾ? ಹೆಸರು ಹೇಳ್ತೀನಿ, ಹೋಗಿ ಜಾತಕ ತೋರಿಸಿ, ಯಾವ್ದನ ಹುಡುಗಿ ಇದ್ರೆ ನೋಡಿ. ಮತ್ತೆ ಹೆಸರು ಏನಕ್ಕೆ? ಮಾಡೋ ಕೆಲಸದಲ್ಲಿದೆ ಎಲ್ಲ, ಹೆಸರಲ್ಲಿ ಏನೂ ಇಲ್ಲ.
ಆ ಇವ್ರ ಹತ್ರ ಮಾತಾಡ್ತಿದ್ರೇನೆ ಒಂದ್ ಎನರ್ಜಿ, ಒಂದ್ ಜೋಶ್ ಅಂತಾನೆ ಹೇಳ್ಬೋದು. ಇವ್ರನ್ನ ನೋಡ್ತಿದ್ರೇನೆ ಒಂದ್ ಪವರ್. ಬಂದಾಗಿಂದ ನಾನು ಅಷ್ಟ್ ಅವ್ರನ್ನೇ ಅಬ್ಸರ್ವ್ ಮಾಡ್ತಿದ್ದೆ. ಆ ಇವತ್ ಬಂದಿರೋ ವಿಷಯ ಏನಪ್ಪಾ ಅಂತಂದ್ರೆ, ನಿನ್ನೆ ತಾನೇ R C B match win ಆಯ್ತು. ಇವ್ರ ಹತ್ರ ತುಂಬಾ ಆರ್ ಸಿ ಬಿ ಒಂದ್ team R C B match ಬಗ್ಗೆ ತುಂಬಾ ಐಡಿಯಾಸ್ ಇದೆ ಅಂತ ಗೊತ್ತಾಯ್ತು. ಅದಕ್ಕೆ ಸ್ವಲ್ಪ ತಿಳ್ಕೊಳ್ಳೋಣ ಅಂತ ಬಂದ್ವಿ. ಸರ್, ನಿನ್ನೆ ತಾನೇ ನಮ್ಮ R C B team win ಆಯ್ತು. ಅದ್ ಹದಿನೆಂಟು ವರ್ಷದಿಂದ ವಿನ್ ಆಗ್ದಲೇ ಇರೋದು ನಿನ್ನೆ ಕಪ್ ಗೆದ್ದಿದೆ. ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ ಹೇಳಿ ಸರ್.
ಆಕ್ಚುಲಿ ನಿಮ್ ಮುಖಕ್ ಮಂಗಳಾರತಿ ಎತ್ತ ಲಕ್ಷ್ಮಿ ಎದ್ದಂಗಿದ್ದೀರಾ. ಎಂತ ದಡ್ಡನ್ ಮಗನ ಹಿಡ್ದಾಕ್ಬಿಟ್ಟಿದ್ದಾರೆ ಇವರು ಅಂತಂದ್ರೆ, ಆರ್ ಸಿ ಬಿ ಬಗ್ಗೆ ಮಾತಾಡಕ್ಕೆ ನನಗ್ ಬಂದು ಕ್ರಿಕೆಟ್ ಬಗ್ಗೆ ಏನೂ ಗೊತ್ತಿಲ್ಲ, ಓಕೆನಾ? ಅದೇ ಹೇಳ್ತಾರಲ್ಲ, ನೋಡಕ್ ಸುಂದರವಾಗಿರೋರ್ಗೆ ಸ್ವಲ್ಪ ಆ ಬುದ್ಧಿಶಕ್ತಿ ಜಾಸ್ತಿ ಅಂತೆ. ಇವ್ರು ಹೋಗಿ ಹೋಗಿ ನನ್ನನ್ನ ಹಿಡ್ದಾಕವ್ರೆ. ನನಗೆ ಕ್ರಿಕೆಟ್ ಬಗ್ಗೆ ಗೊತ್ತಿಲ್ಲ ಕಂದ, ಕ್ರಿಕೆಟ್ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ನಮ್ಮ ಬೆಂಗಳೂರು ಟೀಮು ಕರ್ನಾಟಕ ಟೀಮು ಅಂತ ಅನ್ಸುತ್ತೆ. ಸೊ ನಮ್ಮ ಬೆಂಗಳೂರು ಟೀಮು ವಿನ್ ಆಗಿರೋದಕ್ಕೆ ಒಳ್ಳೇದಾಗ್ಲಿ. ಆಮೇಲೆ <clears throat> Virat Kohli ಅಲ್ವಾ?
ಹ್ಮ್.
ಹಾ, ವಿರಾಟ್ ಕೊಹ್ಲಿ ಅವರು ನನಗೆ ಹೆಂಗ್ ಗೊತ್ತು ಅಂತಂದ್ರೆ, ಅವ್ರ ಕೈ ಮೇಲೆ ಹಾಕ್ಸಿರೋ ಬ್ಯಾಂಡು.
ಹ್ಮ್. ಹ್ಮ್.
ಸೊ ಅದನ್ನ ತುಂಬಾ ಕ್ರೇಜ್ ಇದೆ ಜನಕ್ಕೆ. ನನ್ನ ಹತ್ರ ಬಂದು ಒಂದು ನಲ್ವತ್ತು ಜನ ಸೇಮ್ ಬ್ಯಾಂಡ್ ಹಾಕ್ಸಿದಾರೆ.
ಹ್ಮ್.
ಹಂಗಾಗಿ ವಿರಾಟ್ ಕೊಹ್ಲಿ ಗೊತ್ತು. ಸೊ ಅವ್ರಿಗೂ ಒಳ್ಳೇದಾಗ್ಲಿ.
ಹ್ಮ್.
ಆಮೇಲೆ ಆರ್ ಸಿ ಬಿ ಟೀಮ್ಗೂ ಒಳ್ಳೇದಾಗ್ಲಿ. ಫಸ್ಟ್ ನಿಮ್ಗೂ ಒಳ್ಳೇದಾಗ್ಲಿ.
ಯಾಕೆ ನಿಮ್ಗೆ ಈ ಮ್ಯಾಚ್ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ? ಏಂತಕ್ ನೀವ್ ಇದ್ರ ಮೇಲೆ ನಾ- ಒಂದ್ ಸ್ವಲ್ಪನೂ ಐಡಿಯಾ ಇಲ್ಲ ಅಂತ ಹೇಳಿದ್ದು?
ಅಂದ್ರೆ ಬ- ತುಂಬಾ ಜನ ಅದೇ ಹೇಳ್ತಾರೆ, ಕರ್ನಾಟಕದಲ್ಲಿ ಇದ್ಕೊಂಡು ನಿಂಗೆ ಕ- ಕರ್ನಾಟಕ ಟೀಮ್ ಬಗ್ಗೆ ಗೊತ್ತಿಲ್ವಾ, R C B R C B team ಬಗ್ಗೆ ಗೊತ್ತಿಲ್ವಾ ಅಂತ. ಸೊ ಇದು ನನಗ್ ಗೊತ್ತಿಲ್ಲ, ನಾನು ತಿಳ್ಕೊಂಡಿಲ್ಲ. ಆಮೇಲೆ ಕ್ರಿಕೆಟ್ ಸ್ಪೋರ್ಟ್ಸ್ ಅಲ್ಲಿ ನಂಗೆ ಇಂಟ್ರೆಸ್ಟ್ ಇಲ್ಲಮ್ಮ.
ಹ್ಮ್.
ಯಾಕಂದ್ರೆ ಅದೇನೋ ಚಿಕ್ಕ ವಯಸ್ಸಿಂದ ಸ್ಪೋರ್ಟ್ಸ್ ಅಲ್ಲಿ ಇಂಟ್ರೆಸ್ಟ್ ಬಂದಿಲ್ಲ. ಓದೋದು, ಆಮೇಲೆ ಇತಿಹಾಸ, ಆಮೇಲೆ ಸಿನಿಮಾ, ಈ ತರದ್ ಗೊತ್ತಿದೆ.
ಹ್ಮ್. ಹ್ಮ್. ಹ್ಮ್.
ಸೊ ಸ್ಪೋರ್ಟ್ಸ್ ಬಗ್ಗೆ ಗೊತ್ತಿಲ್ಲ. ಈಗ ಜನ ಎಲ್ಲ ನಾವು ಮೊಬೈಲ್ ಅಲ್ಲಿ ನೋಡ್ತಿರ್ತೀವಲ್ಲ, ಆರ್ ಸಿ ಬಿ ವಿನ್ ಆಯ್ತು, ಆಮೇಲೆ ಗ- ಕೊನೆ ಕ್ಷಣದಲ್ಲಿ ಕೊಹ್ಲಿ ಕಣ್ಣೀರ್ ಹಾಕಿದ್ರು, ಅದೆಲ್ಲ ನೋಡ್ತಾ ಓಕೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಇನ್ನೊಂದು ವಿಡಿಯೋದಲ್ಲಿ ಟೋಟಲ್ ಬೆಂಗಳೂರಲ್ಲಿ ಎಲ್ಲಾ ಕಡೆ ಪಟಾಕಿ ಬ್ಲಾಸ್ಟ್ ಮಾಡಿ ಒಳ್ಳೆ ಹಬ್ಬ ತರ ಮಾಡಿದ್ದಾರೆ.
ಹ್ಮ್.
ಸೊ ಅಷ್ಟು ಕ್ರೇಜ್ ಇದೆ, ಅಷ್ಟು ಫ್ಯಾನ್ ಫಾಲೋವರ್ಸ್ ಇದಾರೆ ಅಂತಂದ್ರೆ ಏನೋ ದೊಡ್ಡದಾಗಿ ಏನೋ ಇರುತ್ತೆ.
ಹ್ಮ್.
ಆಮೇಲೆ ತುಂಬಾ ಲಾಯಲ್ ಫ್ಯಾನ್ಸ್ ಇದಾರೆ ಅಂತೆಲ್ಲ ಹೇಳಿದ್ರು. ಸೊ ನಾನು ಅಷ್ಟೇ ವಿಡಿಯೋದಲ್ಲಿ ನೋಡಿರೋದು. ಕ್ರಿಕೆಟ್ ಬಗ್ಗೆ ನನಗೆ ಬ್ಯಾಟು, ಬಾಲು, ವಿಕೆಟು, ಇಬ್ರು ಓಡ್ತಾ ಇರ್ತಾರೆ, ಒಬ್ರು ಹೊಡಿತಾನೆ, ಒಬ್ಬ ಆ ಕಡೆ ಹಿಡಿತಾರೆ, ಅಷ್ಟು ಗೊತ್ತಿದೆ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಆ, ಅದ್ರ ಬಗ್ಗೆ ನಂಗೆ ಸರಿಯಾಗಿ ಗೊತ್ತಿಲ್ಲ. ಓಕೆ, ಒಳ್ಳೇದಾಗ್ಲಿ. ಆರ್ ಸಿ ಬಿ ಗೆದ್ದಿದೆಯಲ್ಲ, ಆ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಮ್.
ಆಮೇಲೆ ಆರ್ ಸಿ ಬಿ ಫ್ಯಾನ್ಸ್ ಯಾರಿದ್ದಾರೆ, ಅವ್ರು ತುಂಬಾ ವರ್ಷದಿಂದ ಕ- ಕನ್ಸು ಅಂತ ಅನ್ಸುತ್ತೆ.
ಹ್ಮ್. ಕನ್ಸು.
ಸೊ ಆ ಕನ್ಸು ಈಡೇರಿರೋದಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ.
ನೀವು ಕರ್ನಾಟಕದಲ್ಲಿ ಇದೀರಲ್ಲ, ನಿಮ್ಗೂ ಒಂದ್ ಖುಷಿ ಅನ್ನೋದಾಗುತ್ತಲ್ಲ ಇವ್ರಿಗೆ, ನಮ್ ಅಂದ್ರೆ ನಮ್ ಫ್ಯಾನ್ ಆರ್ ಸಿ ಬಿ ಅವ್ರಿಗೆ ಗೆದ್ರೆ ನಿಮ್ಗೆ ಎಷ್ಟು ಖುಷಿ ಆಯ್ತು?
ಹಾ, ಹೌದು. ಆ ಆಕ್ಚುಲಿ ಜನಗಳ ಖುಷಿನೇ ನನ್ ಖುಷಿ ಅಂತ ಅನ್ಕೊಂಡಿರೋದು. ಈ ವಿಷಯ ನನಗೆ ಗೊತ್ತಿಲ್ಲ ಅಂತಂದ್ರು ಜನಗಳು ಎಲ್ಲ ರಿಯಾಕ್ಟ್ ಮಾಡ್ಕೊಂಡು ಆಮೇಲೆ ವಿಡಿಯೋದಲ್ಲಿ ಅಳ್ತಾ ಇದಾರೆ ತುಂಬಾ ಜನ.
ಹ್ಮ್.
ಅಹ್ ತುಂಬಾ ಹದಿನೆಂಟು ವರ್ಷದ ಕನ್ಸು ಅಂತಂದ್ರೆ ಅದೊಂಥರ ಒಂಥರ ಪ- ಇದಿದ್ದಂಗೆ, ಏನೋ ತಪಸ್ಸಿದ್ದಂಗೆ.
ಹ್ಮ್. ಹ್ಮ್.
ಅದು ಇವತ್ತೇನೋ ವಿನ್ ಆಗಿದೆ ಅಲ್ವಾ? ನಾನು ವಿಡಿಯೋಸ್ ನೋಡಿದೆ, ತುಂಬಾ ಜನ ಅಳ್ತಿದ್ದಾರೆ. ಆಮೇಲೆ ತುಂಬಾ ಜನ ಅವ್ರ ಎಮೋಷನ್ಸ್ ನ ಹೊರಗಡೆ ಹಾಕ್ತಿದ್ದಾರೆ.
ಹ್ಮ್.
ಆಮೇಲೆ ಆರ್ ಸಿ ಬಿ ಅಂದ್ರೆ ಅದೊಂದು ಬರೀ ಟೀಮ್ ಅಲ್ಲ, ಅದು ಒಂದು ಎಮೋಷನ್ ಅಂತೆಲ್ಲ ಹೇಳಿದ್ರು.
ಓಕೆ.
ಸೊ ನನ್ನ ಒಂದು ಕಮೆಂಟ್ ಸೆಕ್ಷನ್ ಅಲ್ಲೂ ತುಂಬಾ ಜನ ಆರ್ ಸಿ ಬಿ ಬಗ್ಗೆ ವಿಡಿಯೋ ಮಾಡು ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಸೊ ಆರ್ ಸಿ ಬಿ ಬಗ್ಗೆ ನನಗೆ ಕ್ರಿಕೆಟ್ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಟ್ಯಾಟೂದಲ್ಲಿ ಫೋಕಸ್ ಮಾಡಿ ಆರ್ ಸಿ ಬಿ ಅಂತ ಒಂದು ಟ್ಯಾಟೂ ಹಾಕಿ ತೋರಿಸ್ದೆ.
ಹ್ಮ್. ಹ್ಮ್.
ಸೊ ಜನಗಳ ಖುಷಿ ಏನಿದೆಯೋ, ಜನಗಳ ಖುಷಿಯಲ್ಲೇ ನಮ್ ಖುಷಿ ನೋಡೋರು ನಾವು. ಜನಗಳ ಖುಷಿ ಆಗ್ತಿದೆ ಅಲ್ವಾ, ಆ ಖುಷಿ ನೋಡಿ ನನಗ್ ಖುಷಿ ಆಗ್ತಿದೆ.
ಹದಿನೆಂಟು ವರ್ಷ ಆದ್ರೂ ನೀವು ಮ, ಇದ್ರ ಬಗ್ಗೆ ಗೊತ್ತಾಗ್ಲಿಲ್ಲ, ನೀವು ತಿಳ್ಕೊಂಡಿಲ್ಲ, ಏನು ಐಡಿಯಾ ಇಲ್ಲ ಅಂದ್ರೆ ಇನ್ ಮುಂದೆ ಆದ್ರೂ ಇದ್ರ ಬಗ್ಗೆ ತಿಳ್ಕೊಬೋದಲ್ಲ?
ಓಕೆ, ಖಂಡಿತ ತಿಳ್ಕೊತೀನಿ. ಅಂದ್ರೆ ಗೊತ್ತಿದೆ, ಆರ್ ಸಿ ಬಿ ಅಂತ ಒಂದು ಟೀಮ್ ಇದೆ, ವಿರಾಟ್ ಕೊಹ್ಲಿ ಅವರ ನೇತೃತ್ವದಲ್ಲಿ ಒಂದು ಟೀಮ್ ಪ್ಲೇ ಮಾಡುತ್ತೆ ಅಂತ ಗೊತ್ತಿದೆ. ಆಮೇಲೆ ತುಂಬಾ ಜನ ಕ್ರಿಕೆಟ್ ನೋಡೋರೆಲ್ಲ ಯಾವಾಗಲೂ ಆರ್ ಸಿ ಬಿ ಅಂತ ಹೇಳ್ತಾರೆ. ಮತ್ತೆ ಈ ಸಲ ಕಪ್ ನಮ್ದೇ ಅನ್ನೋ ಒಂದು ಸ್ಲೋಗನ್ ಬಂದ್ಬಿಟ್ಟು ತುಂಬಾ ಫೇಮಸ್ ಇದೆ.
ಹ್ಮ್.
ಸೊ ಅದನ್ನೆಲ್ಲ ಕೇಳ್ತಾ ಇರ್ತೀವಿ.
ಹ್ಮ್.
ಕ್ರಿಕೆಟ್ ಬಗ್ಗೆ ನಮಗ್ ಗೊತ್ತಿಲ್ಲ ಅಷ್ಟೇ.
ಹ್ಮ್.
ಆ, ಆಮೇಲೆ ಕ್ರಿಕೆಟ್ ನ ನೋಡೋ ನೋಡಕ್ ಹೋಗಲ್ಲ, ತುಂಬಾ ಜನ ನೋಡ್ತಾ ಇರ್ತಾರಲ್ಲ. ಸೊ ಇನ್ಮೇಲೆ ನಾನು ಏನಾದ್ರು ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ. ಮುಂದಿನ ಸಲ ಏನಾದ್ರು ಮ್ಯಾಚ್ ಬರೋಷ್ಟೊತ್ತಿಗೆ ಏನಾದ್ರು ಒಂಚೂರು ಏನಾದ್ರು ತಿಳ್ಕೊಂಡು, ಆ ನನ್ನ ಕೈಲಿ ಸಾಧ್ಯ ಆದಷ್ಟು ತಿಳ್ಕೊಂಡು ನೆಕ್ಸ್ಟ್ ಸಲ ನೀವು ಈ ತರ ಪ್ರಶ್ನೆ ಕೇಳಿದಾಗ ಕರೆಕ್ಟಾಗಿ ಉತ್ತರ ಮಾಡ್ಕೊಡ್ತೀನಿ.
ಹ್ಮ್. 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 ಈಗ I P L ಶುರು ಆದ್ಮೇಲೆ ಎಲ್ಲ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಕಂಟೆಂಟ್ ಕ್ರಿಯೇಟರ್ ಆಗಿರ್ಬೋದು, ಗಿವ್ ಅವೇ ಅದು ಇದು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ ಆ, ಅದೇ ಹೇಳ್ತಾ ಇದೀನಲ್ಲ, ನನಗೆ ಅದ್ರ ಬಗ್ಗೆ ಬಿಡಲ್ಲ ಅಂತವ್ರು ಇವ್ರು. ಆ ಓಕೆ, ನನಗೆ ಜಾಸ್ತಿ ಗೊತ್ತಿಲ್ಲ.
ಹ್ಮ್.
ಸೊ ಈ ನಿನ್ನೆ ಯಾರೋ ಒಬ್ರು ಕಾಲ್ ಮಾಡಿದ್ರು, ನನ್ ಬರ್ಡೇ ಪ್ರಯುಕ್ತ ಐದು ಜನ ಐದು ಜನಕ್ಕೆ ಫ್ರೀ ಆಗಿ ಟ್ಯಾಟೂ ಹಾಕಿಸ್ತೀನಿ, ಫ್ರೀ ಆಗಿ ಟ್ಯಾಟೂ ಹಾಕಿಸ್ತೀನಿ, R C B based ಟ್ಯಾಟೂನ ಐದು ಜನಕ್ಕೆ ಫ್ರೀ ಆಗಿ ಹಾಕಿಸ್ತೀನಿ ನನ್ನ ಬರ್ಡೇ ಪ್ರಯುಕ್ತ ಅಂತಂದ್ರು.
ಹಾ. okay.
ಸೊ ಅವ್ರ ಬರ್ಡೇ ಪ್ರಯುಕ್ತ.
ನಿಮ್ ಬರ್ಡೇ ಪ್ರಯುಕ್ತ? Okay okay.
ಅವರು ಒಬ್ರು ಯಾರು ಮಾ- ಮಾಲಾ ಅಂತ ಏನೋ ಅವ್ರ ಹೆಸರು, ಲೇಡಿ.
ಓಕೆ.
ಅವರು ನಾನು ನಿಮ್ಗೆ ಸ್ಪಾನ್ಸರ್ ಮಾಡ್ತೀನಿ, ಯಾರಾದ್ರೂ ಐದು ಜನಕ್ಕೆ R C B basis tattoos tattoo ಹಾಕೊಡಿ ನಾನು ನನ್ನ ಕಡೆಯಿಂದ ಬರ್ಡೇಗೆ ಅಂತಂದ್ರು.
ಹ್ಮ್. ಹ್ಮ್.
ಸೊ ನನಗೆ ಓ ಈ ತರನು ಗಿವ್ ಅವೇ ಮಾಡ್ಬೋದಾ ಅಂತ ಅನ್ನಿಸ್ತು.
ಹ್ಮ್.
ಸೊ ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ನನಗೆ ಅದು ಏನು ಅಷ್ಟೊಂದು ಇದಾಗ್ತಿಲ್ಲ. ಸೊ ಗಿವ್ ಅವೇ ಮಾಡೋ ತರ ಇದ್ರೆ ಏನ್ ಮಾಡ್ಬೇಕು ಅಂತಾನೂ ಗೊತ್ತಿಲ್ಲ.
ಇವಾಗ ನಿಮ್ಗೆ ಹೇಳಿದಾರಲ್ಲ ಅವ್ರು ಸ್ಪಾನ್ಸರ್ ಮಾಡ್ತಾರಂತೆ. ವಿಡಿಯೋ ನೋಡ್ತಿರೋರು ಯಾರಾದ್ರೂ ಇಷ್ಟ ಇದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ಗೆ ಡಿ ಎಂ ಮಾಡಿ. ಐದ್ ಜನ ಬಂದು.
ಅದೊಂದು ಕಾಂಟೆಸ್ಟ್ ಇರುತ್ತೆ.
ಓಕೆ.
ನನ್ನ ಒಂದು ಅದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದು ಕಮೆಂಟ್ ಸೆಕ್ಷನ್ ಕಾಂಟೆಸ್ಟ್ ಇರುತ್ತೆ. ಆ ಕಾಂಟೆಸ್ಟ್ ಅಲ್ಲಿ ಯಾರು ಐದು ಜನ ವಿನ್ ಆಗ್ತಾರಲ್ವಾ, ಅವ್ರಿಗೆ ಫ್ರೀ ಟ್ಯಾಟು, ಫ್ರೀ ಟ್ಯಾಟು ಅಲ್ಲ, ಇದು ಸ್ಪಾನ್ಸರ್ ಟ್ಯಾಟು.
ಓಕೆ.
ಅವ್ರಿಗೆ ಧನ್ಯವಾದ ತಿಳಿಸಿದ್ರೆ ಸಾಕು. ಎನಿವೇ, ಈ ಸಲ ಕಪ್ ನಮ್ದು ಆಯ್ತಲ್ವಾ? ಈ ಸಲ ಕಪ್ ನಮ್ದು, ನಮ್ದೇ.
ಈ ಸಲ ಕಪ್ ನಮ್ದು. Thank you, thank you, thank you so much. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
ಒಳ್ಳೇದಾಯ್ತು, ಒಳ್ಳೇದಾಯ್ತು.
ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅಲ್ಲಿ ಸ್ವಲ್ಪ ಮ್ಯಾಚ್ ಬಗ್ಗೆ ತಿಳ್ಕೊಳ್ಳಿ.
ಖಂಡಿತ.